ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ತುಂಬ ದಿನಗಳ ನಂತರ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಮಕ್ಕಳಿಗೆ ರಜಾ ಇರೋದ್ರಿಂದ ಅಲ್ಲಿ ಇಲ್ಲಿ ಫಂಕ್ಷನ್ಸ್ ಎಲ್ಲ ಓಡಾಟ ಜಾಸ್ತಿ ಆಗಿತ್ತು. ಹಾಗಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆನೇ ನಮ್ಮ ಮನೆ ವಾತಾವರಣವನ್ನು ತೋರಿಸ್ತಾ ಈ ವಿಡಿಯೋನ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಸ್ಯುವಲ್ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ತಲುಪುತ್ತೆ. ಹಾಗೆ ನನ್ನ ವೀಡಿಯೋಸ್ಗಳಿಗೆ ಲೈಕ್ ಕೊಡಿ ಸ್ನೇಹಿತರೆ. ಯಾವುದೇ ವಿಡಿಯೋಕ್ಕೆ ಲೈಕ್ ಕೊಡಲಿಲ್ಲ ಅಂದ್ರೂ ಈ ವಿಡಿಯೋಕ್ಕೆ ಖಂಡಿತವಾಗ್ಲೂ ನೀವು ಲೈಕ್ ಕೊಟ್ಟೇ ಕೊಡಬೇಕು ಸ್ನೇಹಿತರೆ. ಏಕಪ್ಪ ಅಂದರೆ ಇದು ಒಂದು ಕಲೆಗೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ. ನೀವು ಈ ಪಿಕ್ಚರನ್ನು ಏನು ನೋಡ್ತಾ ಇದ್ದೀರಾ, ಖಂಡಿತ ಪಿಕ್ಚರ್ ಜೆರಾಕ್ಸ್ ಅಲ್ಲ ಸ್ನೇಹಿತರೆ. ನೋಡ್ಬೋದು, ಪ್ಯಾಟ್ರನ್ ಎಲ್ಲ ಹಾಕ್ಕೊಂಡು ಯಾವ್ಯಾವ ರೀತಿ ಚಿತ್ರನ ಬಿಡಿಸಿದ್ದಾರೆ ಅಂತ ನೋಡೋಣ ಸ್ನೇಹಿತರೆ. ಇದು ಬಿಡಿಸಿರೋ ಅಂತಹ ಒಂದು ಚಿತ್ರಕಲೆಗೆ ಸಂಬಂಧಪಟ್ಟಂತಹ ವಿಡಿಯೋ. ನನ್ನ ಕೊಲೀಗ್ ಚಂದನ ಚಂದನ ಬಿಡಿಸಿರೋ ಅಂತಹ ಒಂದು ಚಿತ್ರಕಲೆ. ನಿಜವಾಗ್ಲೂ ಚಂದನ ಅವರ ಕಲೆಗೆ, ಅವರ ಒಂದು ಟ್ಯಾಲೆಂಟ್ಗೆ ದೊಡ್ಡ ಒಂದು ಧನ್ಯವಾದಗಳನ್ನ ಹೇಳಬೇಕು ಸ್ನೇಹಿತರೆ. ಚಂದನ ಎಜುಕೇಷನ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿರೋದ್ರಿಂದ ಸುಮ್ಮನೆ ನಾನು ಕೇಳಿದೆ ಅಷ್ಟೇ, ಚಂದನ ಈ ರೀತಿ ಬಿಟ್ಕೊಡ್ಬೇಕಿತ್ತು ಅಂತಂತ. ನಿಜವಾಗ್ಲೂ ಅವಳು ಅಷ್ಟು ಮ ತುಂಬ ದಿನದಿಂದ ಹೇಳ್ತಾ ಇದ್ಲು ಬಿಟ್ಕೊಡ್ತೀನಿ ಅಂತ. ಬಟ್ ಇವಾಗ ಅವಳು ಹಾಲಿಡೇಸ್ಗೆ ಬಂದಿದ್ದರಿಂದ ಬಿಟ್ಕೊಟ್ಲು. ನಿಜವಾಗ್ಲೂ ಸ್ನೇಹಿತರೆ, ಎಷ್ಟು ಚಂದವಾಗಿ ಬಿಡಿಸಿದ್ದಾಳೆ ಅಂದರೆ ಅದು ಜೆರಾಕ್ಸ್ ಅಂತಲೇ ಎಲ್ಲರೂ ಕೂಡ ಅನ್ನೋದು ನಿಜ. ಚಂದನ, ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ನಿನಗೆ ತುಂಬ ತುಂಬ ತುಂಬಾ ಧನ್ಯವಾದಗಳು. ಅವಳು ಪಾಪ ಅಷ್ಟು ಕಷ್ಟಪಟ್ಟು ಚಂದವಾಗಿ ಬಿಡಿಸಿದ್ದಾಳೆ. ಎಲ್ಲರೂ ಕೂಡ ಅಪ್ಪಾಜಿ ಅಮ್ಮ, ಅವರ ಅಪ್ಪಾಜಿ ಅಮ್ಮ ಚಂದನ ಮೂರೂ ಜನ ಬಂದು ನಮ್ಮ ಮನೆಗೆ ಆ ಪೇಂಟಿಂಗನ್ನು ಕೊಟ್ಟೋದ್ರು. ಅದು ಕೊಟ್ಟಾಗ ನಮಗೂ ಕೂಡ ಸರ್ಪ್ರೈಸು, ಇಷ್ಟು ಚೆನ್ನಾಗಿ ಬರುತ್ತಲ್ಲ ಅಂತ. ಆ ವಿಡಿಯೋನೂ ಕೂಡ ಮುಂದೆ ಇದೆ ಸ್ನೇಹಿತರೆ, ಖಂಡಿತವಾಗ್ಲೂ ನೋಡಿ. ಚಂದನ, ಈ ಕಲೆನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡ. ಇಷ್ಟು ಚಂದವಾಗಿರುವಂಥ ಒಂದು ಕಲೆನ ಖಂಡಿತವಾಗ್ಲೂ ನಿಲ್ಲಿಸಬೇಡ. ನಿನ್ನ ಎಜುಕೇಷನ್ ಪೀರಿಯಡ್ ಎಲ್ಲ ಮುಗಿದ ಮೇಲೆ ಈ ಕಲೆನ ಕಂಟಿನ್ಯೂ ಮಾಡು. ನಿಜವಾಗ್ಲೂ ನಿನಗೆ ಒಳ್ಳೆ ಫ್ಯೂಚರ್ ಇದೆ ಚಂದನ. ದಯವಿಟ್ಟು ಚಂದನ ವೀಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇದು ನಮಗೆ ಕೊಟ್ಟಂಥ ಸರ್ಪ್ರೈಸಾಗಿ ಕೊಟ್ಟಂತಹ ಒಂದು ಕ್ಲಿಪ್ಪಿಂಗು. ನಿಜವಾಗ್ಲೂ ನಮಗೆ ನೋಡ್ತಿದ್ರೆ ಇದನ್ನ ಇದನ್ನು ನಾವು ಕಳಿಸಿದ್ದ ಫೋಟೋ ಅಂತಲೇ. ಜಸ್ಟ್ ಮೊಬೈಲಲ್ಲಿ ಹಾಕಿದ್ದು ಅಷ್ಟೇ ಸ್ನೇಹಿತರೆ ಫೋಟೋನ. ಯಾವುದೇ ಕಾರಣಕ್ಕೂ ಏನು ಫೋಟೋ ಕೊಟ್ಟಿಲ್ಲ, ಜಸ್ಟ್ ಮೊಬೈಲಲ್ಲಿ ಫೋಟೋ ಹಾಕಿದ್ದು. ಅದನ್ನು ನೋಡಿಕೊಂಡು ಅವಳು ಇಷ್ಟು ಮಟ್ಟಿಗೆ ಬಿಟ್ಟಿದ್ದಾಳೆ. ಯಾವುದೇ ರೀತಿ ಕಲೆಗೆ ಟ್ರೈನಿಂಗ್ ತೊಗೊಂಡಿಲ್ಲ, ಚಿಕ್ಕ ವಯಸ್ಸಿಂದ ಬಿಡಿಸ್ತಾ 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 ಅಭ್ಯಾಸ ಮಾಡ್ಕೊಂಡಿರೋ ಅಂಥ ಒಂದು ಕಲೆ. ಅವಳ ಈ ಕಲೆಗೆ ಮತ್ತೊಮ್ಮೆ ಧನ್ಯವಾದಗಳು ನಮ್ಮ ಫ್ಯಾಮಿಲಿ ಕಡೆಯಿಂದ. ನಿಜವಾಗ್ಲೂ ಫೋಟೋ ನೋಡಿದ ತಕ್ಷಣ ನಮಗೆ ಖುಷಿ ಆಗ್ಬಿಡ್ತು ಅದನ್ನು ನೋಡಿ. ಅಷ್ಟು ಚೆನ್ನಾಗಿ ನಮ್ಮ ಶ್ರೇಯಾ ಹಿಂಗೆ ಕಂಡುಬಿಟ್ಟಿದ್ದಾನೆ, ತೇರ್ಸಿ ಅವಳು ಶ್ರೇಯಾ ಹೆಂಗೆ ಕಂಡುಬಿಟ್ಟಿದ್ದಾನೆ ಹಂಗೆ ಬಿಡಿಸಿದ್ದಾಳೆ ಅವಳು. ನಿಜವಾಗ್ಲೂ ನೀವು ನೋಡ್ತಾ ಇರ್ಬೋದು, ಇದನ್ನು ಅವಳು ಕೆಲವೊಂದು ಎಕ್ವಿಪ್ಮೆಂಟ್ಗಳಿಂದ ಬಿಡಿಸ್ತಾ ಇದ್ದಾಳೆ. ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ನಮ್ಮದು ಈ ಫೋಟೋ, ಈ ಫೋಟೋನೇ ಕಳ್ ತಿರುಪತಿಗೆ ಹೋಗಿರ್ತಕ್ಕಂಥ ಫೋಟೋನೇ ಕಳಿಸಿದ್ವಿ. ಏಕೆಂದರೆ ಮೆಮೊರಿಯಾಗಿ ಇರಲಿ ಅಂತ ಆ ಫೋಟೋ ಕಳಿಸಿದ್ವಿ. ಹಾಗಾಗಿ ಅದೇ ಫೋಟೋನೇ ಬಿಡಿಸ್ಕೊಟ್ಟಿದ್ದಾಳೆ. ನಿಜವಾಗ್ಲೂ ಅವಳ ಕಲೆಗೆ ಮೆಚ್ಚಲೇಬೇಕು. ಈ ಫೋಟೋ ಅಂತಲ್ಲ, ಯಾವುದೇ ಫೋಟೋ ಕೊಟ್ಟರು ಕೂಡ ಅವಳು ಅಷ್ಟೇ ನೀಟಾಗಿ ಬಿಡಿಸ್ತಾಳೆ. ಕೆಲವು ಫೋಟೋಸ್ಗಳನ್ನ ಹಾಕಿ ಅಂತ ಅಂದಿದ್ದೆ, ಬಟ್ಟು ನನಗೆ ಬ ಸೇವ್ ಆಗಿಲ್ಲ ಫೋಟೋಸ್ಗಳು. ಏಕೆಂದರೆ ಪಿ ಡಿ ಎಫಲ್ಲಿ ಹಾಕಿರೋದ್ರಿಂದ ಕೆಲವೊಂದು ಫೋಟೋಸ್ಗಳು ಹಾಗೇ ಇದೆ ಸ್ನೇಹಿತರೆ.
ಇದು ರಿಯಲ್ ಆಗಿರ್ತಕ್ಕಂಥ ಫೋಟೋ, ಈ ಫೋಟೋ ಅಂತಲ್ಲ, ಯಾವುದೇ ಫೋಟೋ ಕೊಟ್ಟರು ಕೂಡ ಚಂದನ ಅಷ್ಟೇ ನೀಟಾಗಿ ಪೆನ್ಸಿಲ್ ಸಹಾಯದಿಂದಲೇ ಬಿಡಿಸೋದು ಅವಳು. ನಿಜವಾಗ್ಲೂ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬಿಡಿಸಿದ್ದಾಳೆ ಸ್ನೇಹಿತರೆ. ನೀ ನಿಜವಾಗ್ಲೂ ಲಾಸ್ಟಿಂದಾಗಿ ಒಂದು ಸಲ ಚಂದನ ನಿನಗೆ ತುಂಬ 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 ಧನ್ಯವಾದಗಳು. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅವಳ ಕಡೆಯಿಂದ ಒಂದು ಪುಟಾಣಿ ಗಿಫ್ಟ್, ಅದು ಪುಟಾಣಿ ಎಲ್ಲ ತುಂಬ ದೊಡ್ಡದೇ ಗಿಫ್ಟು. ಇದನ್ನು ಲ್ಯಾಮಿನೇಷನ್ ಮಾಡಿಸಿ ಫೋಟೋ ಹಾಕ್ಬಿಟ್ಟು ಇಟ್ಟಿದ್ದೀವಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ವಿಡಿಯೋಗೆ ಲೈಕ್ ಕೊಡಿ ಸ್ನೇಹಿತರೆ.